ಹಾಯ್, ಹಲೋ, ನಮಸ್ಕಾರ ಗೆಳೆಯರೇ, ಯುನಿಕ್ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಏನಪ್ಪ ನಮ್ಮ ಚಾನಲಲ್ಲಿ ವಿಶೇಷತೆ ಅಂದ್ರೆ ಸ್ನೇಹಿತರೆ, ಅದು ಇದನ್ನ ಯಾಕೆ ತೋರ್ಸ್ಕೊಂತೀನಪ್ಪ ಅಂತಂದ್ರೆ ಸ್ನೇಹಿತರೆ, ಹೇಳ್ತೀನಿ ನಿಮ್ಮ ವಿಡಿಯೋದಾಗ. ವಿಡಿಯೋ ಕೊನೆವರೆಗೆ ನೋಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಈ ಕುರಿ ಯಾಕೆ ತೋರ್ಸ್ಕೊಂತೀನಪ್ಪ ಅಂದ್ರೆ ಸ್ನೇಹಿತರೆ, ನೋಡಿರಿ, ಈ ಥರ ಎಲ್ಲ ಮೇಯ್ತಿ ಥರ ಕೆಮ್ಕೆ ಅಂತ ನಿರ್ತದೆ ಸ್ನೇಹಿತರೆ. ಅಂದ್ರೆ ಕುರಿಗೆ ಒಣ ಕೆಮ್ಮು ಬಂದೈತೆ ಸ್ನೇಹಿತರೆ. ಕುರಿ ನೋಡ್ರೆ ಕೆಟ್ಟಿಲ್ಲ, ಏನಾಗಿಲ್ಲ ಸ್ನೇಹಿತರೆ, ಗಬ್ಬೈತಿ ಕುರಿ. ಇದಕ್ಕೆ ಯಾವ ಇಂಜೆಕ್ಷನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡಲಾಗುವುದು. ಕುರಿ ನೋಡ್ರಿ, ಕುರಿ ಎಲ್ಲ ನೋಡ್ಕೇರಿ, ಬೇಸಿ ಮೇಯ್ತೈತಿ ಸ್ನೇಹಿತರೆ. ಜೂಮ್ ಮಾಡಿ ತೋರಿಸ್ತೀನಿ ಬೇಕಾದ್ರೆ ನಿಮ್ಗೆ. ಕುರಿ ಏನಿಲ್ರಿ, ಒಟ್ಟ ಕೆಮ್ಮತೈತಿ ನೋಡ್ರಿ ಸ್ನೇಹಿತರೆ.
ಒಣ ಕೆಮ್ಮು ಗಂಟು ಬಿದ್ದೈತೆ ಸ್ನೇಹಿತರೆ ಕುರಿಗೆ. ಅದಕ್ಕೆ
ಹಂಗ ಇದಕ್ಕೆ ಯಾವ ಟ್ಯೂಬ್ ಮಾಡ್ಬೇಕು ಅನ್ನೋದ್ರ ಬಗ್ಗೆನೂ ಸಂಪೂರ್ಣ ಮಾಹಿತಿ ಕೊಡಲಾಗುವುದು. ಇದೇ ಥರ ಒಳ್ಳೊಳ್ಳೆ ವಿಡಿಯೋ ಬರ್ತೈತವ. ಕುರಿ ಹೆಂಗೆ ಕೆಮ್ಮತ್ತಪ್ಪ ಅಂದ್ರೆ ಸ್ನೇಹಿತರೆ, ಉಸಿರು ಒಳ್ಳಾರ್ದಂಗೆ ಕೆಮ್ಮತೈತಿ. ಇದಕ್ಕೆ ಹಿಂಗೆ ಬಿಡ್ತಪ್ಪ ಅಂದ್ರೆ ಕುರಿ ಉಳಿಯಂಗಿಲ್ಲ. ಹಂಗಾಗಿ ಇಂಜೆಕ್ಷನ್ ಮಾಡಲೇಬೇಕು ಇದನ್ನು. ನೋಡಿದ್ರಲ್ಲ ಸ್ನೇಹಿತರೆ, ಕುರಿ ಯಾವ ಥರ ಕೆಮ್ಮತೈತಿ, ಉಸಿರು ಒಳಾರ್ದಂಗೆ ಕೆಮ್ಮತೈತಿ. ಈ ಥರ ಕೆಮ್ಮಿ ಕೆಮ್ಮಿ ಆಮೇಲೆ ಡೆಮ್ಮಿ ರೋಗಕ್ಕೆ ತುತ್ತಾಗುತ್ತೆ. ನಮ್ಮ ಹತ್ರ ಎಲ್ಲ ಟ್ಯೂಬ್ ಇರ್ತಾವೆ ಸ್ನೇಹಿತರೆ, ಆದರೆ ಯೂಸ್ ಮಾಡೋದು ಗೊತ್ತಿರಲ್ಲ. ಮೆಡಿಕಲ್ಲರ್ ಕೆಮ್ಮತೈತಿ ಅಂದಾಗ ಕೊಟ್ಟಿರ್ತಾರೆ. ಅದು ನಿಮ್ಗೆ ಇದಕ್ಕೆ ಇದ ಕೆಮ್ಮಿಗೆ ಬರ್ತಂತಂದು ಹೇಳಿ ಗೊತ್ತಿರಲ್ಲ. ನಾನು ಟ್ಯೂಬ್ ತೋರಿಸ್ತೀನಿ ಸ್ನೇಹಿತರೆ, ಅದು ಕೆಮ್ಮಿಗೆ ಬರ್ತೈತಿ. ಅದನ್ನು ಯೂಸ್ ಮಾಡಿರಿ, ನಿಮ್ಮ ಕುರಿ ಒಂದೇಟಿಗೆ ಆರಾಮಾಗುತ್ತೆ ಸ್ನೇಹಿತರೆ.
ಹೌದು, ಒಣ ಕೆಮ್ಮು ಸ್ನೇಹಿತರೆ, ಇದು ನಿಂತ ನೀರಿನ ಗಲೀಜು ಕುಡ್ದು ಬಂದಿರ್ಬೋದು, ಇಲ್ಲ ಡೆಮ್ಮಿ ರೋಗ ಇರ್ಬೋದು, ಒಣ ಕೆಮ್ಮು ನೋಡ್ರಿ ಒಟ್ಟು ಇದು.
ನಮ್ಮ ಹತ್ರ ಟ್ಯೂಬ್ ಐತೆ ಸ್ನೇಹಿತರೆ. ಆ ಟ್ಯೂಬ್ ತಗೊಂಡೋಗಿ ತಗೊಂಬರಂಗಿದ್ರೆ ತಂದು ನೀವು ಮಾಡ್ಬೋದು. ಈಗ ಮೆಡಿಕಲ್ಗೆ ಹೋಗಿ ಯಾವ್ದಾರ ಈಗ ಕೆಮ್ಮತೈತಿ ಕುರಿ ಅಂತಂದು ಹೇಳಿದ್ರೆ ಒಂದು ನಾಲ್ಕೈದು ಟ್ಯೂಬ್ ಕೊಡ್ತಾರೆ. ಹಂಗತೆ ಮಾಡಕ್ಕೆ ಹೋಗ್ಬೇಡ್ರಿ. ಒಂದೇ ಟ್ಯೂಬ್ ಐತೆ ಸ್ನೇಹಿತರೆ, ಅದಕ್ಕೆ ಒಂದೇ ಟ್ಯೂಬ್ ಐತೆ. ಅದನ್ನು ಮೂರು ದಿನ ಮೂರು ಮೂರು ml ಮಾಡ್ಬೇಕು ಸ್ನೇಹಿತರೆ. ಕುರಿ ತೂಕಕ್ಕೆ ತಕ್ಕಂಗೆ ನೋಡಿ ಮಾಡ್ಬೇಕು. ಕುರಿ ಏನರ ಸಣ್ಣ ಮರಿ ಇತ್ತಂದ್ರೆ ಅದಕ್ಕೆ ಕಮ್ಮಿ ಮಾಡ್ಬೇಕು. ದೊಡ್ಡ ಕುರಿ ಇತ್ತಂದ್ರೆ 3 ml ಮಾಡ್ಬೇಕು. ಸಣ್ಣ ಮರಿ ಇತ್ತಪ್ಪ ಅಂದ್ರೆ ಆಟದಾಗ ಅರ್ಧ ಅರ್ಧ ml, 1 ml, ಕಾರಿಗೆ ಇತ್ತಂದ್ರೆ 2 ml, ಈ ಥರ ಮಾಡ್ಕೊಂತ ಹೋಗ್ಬೇಕು ಸ್ನೇಹಿತರೆ. ಅದು ಟ್ಯೂಬ್ ಹೆಂಗೈತೆ ಅನ್ನೋದು ತೋರಿಸ್ತೀನಿ ನಿಮ್ಗೆ ನೋಡಿರಿ. ಇಂಥ ಕೆಮ್ಮ ಕುರಿಗಳಿಗೆ ಮಾತ್ರ ಕರೆಕ್ಟ್ ಮೆಡಿಸಿನ್ ಯೂಸ್ ಮಾಡಿರಿ. ಈಗ ಮೆಡಿಕಲ್ ಕೇಳ್ತೀಯಪ್ಪ ಅಂದ್ರೆ ನೀವು ಕೆಮ್ಮತದ ಕುರಿ ಅಂದ್ರೆ ಒಂದು ನಾಲ್ಕೈದು ಟ್ಯೂಬ್ ಕೊಟ್ಬಿಡ್ತಾರೆ ಸ್ನೇಹಿತರೆ. ಅವು ಸೂಜಿ ಮಾಡ್ರೆ ಕುರಿನ ಉಳಿಗಿಲ್ಲ ಸ್ನೇಹಿತರೆ. ಅಂದ್ರೆ ನಿಮ್ಮ ಸೂಜಿ ಮಾಡಿ ಮಾಡಿ ಕುರಿ ಮೈಯನ್ನು ಮುಗ್ಗಲ, ನಿಮ್ಮ ರೊಕ್ಕನ ಉಳಿಗಿಲ್ಲ, ನಿಮ್ಮ ಟೈಮನ್ನು ವೇಸ್ಟ್. ಇಂಜೆಕ್ಷನ್ ಎಲ್ಲಿ ತಂದೀವಪ್ಪ ಅಂದ್ರೆ ಸ್ನೇಹಿತರೆ, ನಾವು ಕನಕಗಿರಿ ಭುವನೇಶ್ವರ ಮೆಡಿಕಲ್ ತಂದಿದ್ದೀವಿ. ನಾವು ಜಂತುನಾಶಕ ಆಗಲಿ, ಇಂಜೆಕ್ಷನ್ಗಳಾಗಲಿ, ಕುರಿ ಲಿವರ್ ಟಾನಿಕ್, ಕ್ಯಾಲ್ಸಿಯಂ ಟಾನಿಕ್ ಎಲ್ಲ ಅಲ್ಲೇ ತರ್ತೀವಿ ಸ್ನೇಹಿತರೆ. ಒಳ್ಳೆ ರಿಸಲ್ಟ್ ಔಷಧಿಗಳು ಸಿಗ್ತಾವೆ ಅಲ್ಲಿ.
ನಮ್ಮ ಕನಕಗಿರಿ ಭುವನೇಶ್ವರ ಮೆಡಿಕಲ್ ನೋಡ್ರಿ ಸ್ನೇಹಿತರೆ, ಕುರಿಗೆ ಈ ಥರ ಆಗೈತೆ ಅಂದ್ರೆ ಅದ ಔಷಧ ಕರೆಕ್ಟ್ ಕೊಡ್ತಾರೆ ನೋಡ್ರಿ ಸ್ನೇಹಿತರೆ.
ಹತ್ತಿರದ ಮೆಡಿಕಲ್ಗೆ ಹೋಗಿ ಇಂಥ ಟ್ಯೂಬ್ ಕೊಡ್ರಿ ಅಂತ ಕೇಳ್ರಿ. ಅವ್ರು ರೊಕ್ಕದ ಆಶೆಕ ಎಂತ ಬೇಕಂತ ಕೊಟ್ಟು ಕಳಿಸ್ತಾರೆ ಸ್ನೇಹಿತರೆ. ಕರೆಕ್ಟ್ ಯೂಸ್ ಮಾಡಿರಿ ಕುರಿಗಳಿಗೆ. ಯಾವ ಬೇಕೋ ಮಾಡಿದ್ರೆ ಕುರಿ ಇಂಜೆಕ್ಷನ್ ಇದೆ.
ವನ್ ರಿಸಲ್ಟ್
ನಾವು ಯಾವಲ್ಲಿ ನಮ್ಮ ಕುರಿಗೆ ಯಾವ್ದು ಕೆಮ್ಮು ಬರಲಿ, ನಮ್ಮ ಕುರಿಗೆ ಇಂಜೆಕ್ಷನ್ ಮಾಡ್ತೀವಿ ಸ್ನೇಹಿತರೆ. ನೀವು ಮಾಡ್ಕೊಂಡಿದ್ರೆ ನಿಮ್ಮ ಹತ್ತಿರದ ಮೆಡಿಕಲ್ ಕೇಳಿ ಮಾಡ್ಕೋಬೋದು ಸ್ನೇಹಿತರೆ. ಒಂದೊಂದು ಏರಿಯಾಕ್ಕೆ ಒಂದೊಂದು ಟ್ಯೂಬ್ ಬರ್ತವೆ ಸ್ನೇಹಿತರೆ. ಹಂಗಾಗಿ ನಿಮ್ಮ ಹತ್ತಿರದ ಮೆಡಿಕಲ್ಗೆ ಅಲ್ಲಿ ಅಂತೆಂಥ ಟ್ಯೂಬ್ ಅದಾವ ಅನ್ನೋದು ನೋಡಿ ನಿಮ್ಮ ಕುರಿ ಇಂಜೆಕ್ಷನ್ ಮಾಡಿರಿ. ನಮ್ಮ ಟ್ಯೂಬ್ ಮಾತ್ರ ಪಕ್ಕ ನಂಬರ್ 1 ರಿಸಲ್ಟ್ ಇರೋ ಟ್ಯೂಬ್ ಸ್ನೇಹಿತರೆ. ಬದ್ಲಿ ಕುರಿ ಎಲ್ಲವೂ ಆರಾಮದ ಸ್ನೇಹಿತರೆ. ತೋರಿಸ್ ನಿಮ್ಮ ಕುರಿನ ಬೇಕಾದ್ರೆ ನೋಡಿರಿ, ಬದ್ಲಿ ಕುರಿ ಎಲ್ಲ ಆರಾಮದವ. ಅದೊಂದು ಕುರಿ ಕೆಂಪಸ್ ನೋಡಿ ಸ್ನೇಹಿತರೆ. ಆ ಟ್ಯೂಬಿನ ಬಗ್ಗೆ ನಾನು ಸಂಪೂರ್ಣ ಮಾಹಿತಿ ಕೊಡಲಾಗೋದು. ಈಗ ಕುರಿ ಇಂಜೆಕ್ಷನ್ ಮಾಡೋದನ್ನು ತೋರಿಸ್ ನಿಮ್ಗೆ. ಬನ್ನಿ ಸ್ನೇಹಿತರೆ.
ಇಲ್ಲೈತೆ ನೋಡ್ರಿ ಸ್ನೇಹಿತರೆ, ಇದ ಇಂಜೆಕ್ಷನ್ ಟೈಸನ್ ಇಂಜೆಕ್ಷನ್ LP ಅಂತ ಐತಿ. ಆಮೇಲೆ 200 mg ಅಂತ ಕೊಟ್ಟಾರ. 200 mg Tyson 200 ಅಂತ ಕೊಟ್ಟಾರ. 30 ml ಐತಿ ನೋಡ್ರಿ ಸ್ನೇಹಿತರೆ ಇದು. ಸಣ್ಣ ಮರಿಗೆ ಅದನ್ನು ಸಣ್ಣ ಅಂತರ ಆಟದಾಗ ಒಂದು 6 ತಿಂಗಳ ಒಂದು ವರ್ಷದ ಮರಿಗೆ 2 ml, 6 ತಿಂಗಳ ಮರಿಗೆ 1 ml ಅಂತ ಕೊಟ್ಟಾರ ಸ್ನೇಹಿತರೆ. ಇಲ್ಲಿ ನಮ್ಮ ಸಾವ್ಕಾರ ಬರ್ದಾನ, ಒಂದು ವರ್ಷದ ಮರಿಗೆ 2 ml ಅಂತ ಬರ್ದಾನ. ಆಟದ ದೊಡ್ಡ ಕುರಿಗೆ 3 ml ಅಂತ ಬರ್ದಾರ ನೋಡ್ರಿ ಸ್ನೇಹಿತರೆ. ವೆಟ್ಟಿನೇರಿ ಅಂತ ಐತಿ. ನಿಮ್ಮ ಹತ್ತಿರದ ಮೆಡಿಕಲ್ಗೆ ವಿಸಿಟ್ ಮಾಡಿ ಕೇಳ್ರಿ, ಅಲ್ಲಿ ಕೊಡ್ತಾರೆ ನಿಮ್ಗೆ. ಇದೇ ಥರ ಟ್ಯೂಬ್ ಸಿಕ್ಕರೆ ಮಾಡ್ಬೋದು ಸ್ನೇಹಿತರೆ. ಇದು ಭಾಳ ಕೆಲಸ ಮಾಡುತ್ತೆ. ನಂಬರ್ 1 ರಿಸಲ್ಟ್ ಇರೋ ಔಷಧಿ ಇದು ಇಂಜೆಕ್ಷನ್ ನೋಡಿರಿ. ಈ ಯಾವ ಕಂಪ್ನಿದಪ್ಪ ಅಂದ್ರೆ ವೆಟ್ ಇಂಡಿಯಾ ಕಂಪ್ನಿ ನೋಡ್ರಿ ಸ್ನೇಹಿತರೆ ಇದು. ಇಲ್ಲಿ ನೋಡ್ರಿ, ಇಂಗ್ಲೀಷ್ನಾಗ ಕೊಟ್ಟಾರೆಲ್ಲ, ಓದ್ಕೋಬೋದು. ಅದ್ರ ತೂಕಕ್ಕೆ ತಕ್ಕಂಗೆ ಮಾಡ್ಬೇಕಂತಂದು ಹೇಳಿ ಕೊಟ್ಟಿದ್ದಾರೆ ಸ್ನೇಹಿತರೆ. ನೋಡ್ಬೋದು ನೀವು. ಬಾಟ್ಲಿ ಹೊರಗೆ ತೆಗೆದು ತೋರಿಸ್ತೀನಿ.
ಟ್ಯೂಬ್ ನೋಡಿ ಸ್ನೇಹಿತರೆ, ಆಲೆ ಸೀಲ್ ಹೊಡೆದೀವಿ ನಾವು. ಯಾಕಪ್ಪ ಅಂತಂದ್ರೆ ಆಲೆ ನಮ್ಮ ಒಂದು ಕುರಿ ಕೆಮ್ಮುತ್ತೆ ಹಿಂಗೆ, ಏಕ ಏಕ ಕೆಮ್ಮುತ್ತೆ ಸ್ನೇಹಿತರೆ, ಹಗಲಿ ರಾತ್ರಿ. ಈ ಇಂಜೆಕ್ಷನ್ ಮಾಡಿದಾಗ ಒಂದೇಟಿಗೆ ಆರಾಮಾಗಿತ್ತು. ಹಂಗಾಗಿ ಯುನಿಕ್ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ನಾಗ ಈ ಇಂಜೆಕ್ಷನ್ ಕೆಲಸ ಮಾಡಿಂದ ನಾವು ವಿಡಿಯೋ ಬಿಡಕ್ಕೆ ಕುಂತೀವಿ ನೋಡ್ರಿ ಸ್ನೇಹಿತರೆ.
ಅಂತಂದ್ರೆ ಇಂಥದಕ್ಕೆಲ್ಲ ಕಂಟ್ರೋಲ್ ಮಾಡುತ್ತೆ ಸ್ನೇಹಿತರೆ. ಎಂಥ ಕೆಮ್ಮರ್ ಇರಲಿ ಸ್ನೇಹಿತರೆ, ಇದಕ್ಕೆ ಒಂದು ಹೆಡಿಗೆ ಕಂಟ್ರೋಲ್ ಆಗುತ್ತೆ ನೋಡ್ಬೋದು ನೀವು. ನೀವು ನೋಡ್ರಿ ಸ್ನೇಹಿತರೆ, ಯಾವಾಗಾರ ಮೆಡಿಕಲ್ಗೆ ವಿಸಿಟ್ ಮಾಡಿದ ಮ್ಯಾಗ ಇಲ್ಲಿ ನಮ್ಮ ಇದು ಡೇಟ್ ಆಫ್ ಕೊಟ್ಟರಲ್ಲ, ಇದನ್ನು ಕರೆಕ್ಟಾಗಿ ನೋಡಿ ಇಂಜೆಕ್ಷನ್ ಮಾಡ್ಬೇಕು ನೋಡ್ರಿ ಸ್ನೇಹಿತರೆ. 2024ರಿಂದ 26 ತನಕ ಐತಿ. 7ನೇ ತಿಂಗಳ 2024, 6/2026 ತನಕ ಈ ಇಂಜೆಕ್ಷನ್ನೇ ಯೂಸ್ ಮಾಡ್ಬೋದು ನೋಡ್ರಿ ಸ್ನೇಹಿತರೆ. ಇದ್ರ ರೇಟ್ ಏನೈತಿಪ್ಪ ಅಂದ್ರೆ 171 ರೂಪಾಯಿ ಐತಿ ನೋಡ್ರಿ ಸ್ನೇಹಿತರೆ. ಅಲ್ಲಿ ಮೆಡಿಕಲ್ಗೆ ಕೇಳ್ರಿ, ಡಿಸ್ಕೌಂಟ್ ಮಾಡಿ ಹಾಕ್ತಾರೆ. ನಮ್ಮ ಕಡೆ ಅಂತ ಇಲ್ಲಿ ಡಿಸ್ಕೌಂಟ್ ಮಾಡಿ ಹಾಕ್ತಾರೆ. ನಿಮ್ಮ ಕಡೆ ಯಾವ ಥರ ಐತೆ ಅನ್ನೋದು ಕಮೆಂಟ್ ಮಾಡಿರಿ. ಇದು ನಮ್ಮ ಕಡೆ ಒಂದು 150 ರೂಪಾಯಿ ಹಿಂಗೆ ಹಾಕ್ಬೋದು ಸ್ನೇಹಿತರೆ. ನಾವು ಯಾವಾಗಲೂ ತರ್ತು ತಂದು ಯೂಸ್ ಮಾಡಿ ಎಣ್ಣೆನ. ಕೆಮ್ಮಿಗೆ ಮಾತ್ರ ನಂಬರ್ 1 ರಿಸಲ್ಟ್ ಇರೋ ಇಂಜೆಕ್ಷನ್ ನೋಡ್ರಿ ಸ್ನೇಹಿತರೆ ಇದು. ನೀವೇನಾರ ತಂದು ಯೂಸ್ ಮಾಡಿದ್ರೆ ಇಂಥದ್ದು ಸಿಕ್ಕರಂದ್ರೆ ನಿಮ್ಮ ಹತ್ತಿರದ ಮೆಡಿಕಲ್ಲರ್ನ ಕೇಳಿ ಯೂಸ್ ಮಾಡಿರಿ ಸ್ನೇಹಿತರೆ. ಏನು ಪ್ರಾಬ್ಲಮ್ ಇಲ್ಲ. ಕುರಿಗೆ ಕೆಮ್ಮು ಮಾತ್ರ ಒಂದೇಟಿಗೆ ಹೋಗುತ್ತೆ ನೋಡ್ರಿ ಸ್ನೇಹಿತರೆ. ಅದಕ್ಕೆ ಇದನ್ನು ಸ್ವಲ್ಪ ಎಣ್ಣೆ ಉರಿತೈತೆ ಸ್ನೇಹಿತರೆ, ಯಾಕಂದ್ರೆ ಸ್ಟ್ರಾಂಗ್ ಇರ್ತೈತೆ ಸ್ವಲ್ಪ. ಗಬ್ಬದ ಕುರಿಗೆ ಸ್ವಲ್ಪ ನೋಡಿ ಮಾಡಿರಿ. ಆಟದಾಗ ಎಳೆಗೊಬ್ಬ ಇತ್ತಂದ್ರೆ ಮಾಡ್ಬೋದು 3 ml. ಆಟದಾಗ ಸ್ವಲ್ಪ ಈಲಾಗಿತ್ತಂತಂದ್ರೆ ಒಂದು 1.5 ml, 1.5 ml last ಸ್ನೇಹಿತರೆ, ಅಷ್ಟಂತ ಮಾಡಿರಿ. ಉರಿತೈತಿ, ಕಂದು ಹಾಕುವ ಸಾಧ್ಯತೆ ಇರ್ತೈತೆ. ಆಗ್ತೈತಿ ಅಂತಂದೇಳಿ ಬಿಟ್ಟೆಪ್ಪ ಅಂದ್ರೆ ಕುರಿ ಉಳಿಯಂಗಿಲ್ಲ. ಹಾಗಾಗಿ 1.5 ml ಮಾಡ್ಬೋದು ನೋಡ್ರಿ ಸ್ನೇಹಿತರೆ. ನೀವು ಇದೇ ಥರ ಮಾಡಿರಿ. ನಮ್ಮ ಕುರಿಗೆ ಇಂಜೆಕ್ಷನ್ ಮಾಡೋದನ್ನು ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಎಣ್ಣೆ ಎರ್ಸಿಂದಿದ್ವಿ, ಈಗ ಕುರಿ ಇಂಜೆಕ್ಷನ್ ಮಾಡೋದನ್ನು ತೋರಿಸ್ತೀನಿ ನಾನು ನಿಮ್ಗೆ. ಹಾಂ, ನೋಡಿ ಸ್ನೇಹಿತರೆ, 1.5 ml ಐತಿ. ಕುರಿ ಇಂಜೆಕ್ಷನ್ ಮಾಡೋದನ್ನು ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಈಗ ನೋಡಿ ಸ್ನೇಹಿತರೆ, ಯಾವ್ದು ಕುರಿ ಇಂಜೆಕ್ಷನ್ ಮಾಡೋಕ್ಕಿಂತ ಮುಂಚೆ ಈ ಥರ ತೊಗಲು ಎಳ್ದು ಮಾಡ್ಬೇಕು. ತೊಗಲು ಎಳ್ದು ಮಾಡಿದ್ರೆ ಮಾತ್ರ ಕೆಲಸ ಮಾಡ್ತದೆ. ಕಾಂಡದಾಕ್ ಮಾಡ್ಬಾರ್ದು, ಕಾಂಡದಾಕ್ ಮಾಡಿದ್ರೆ ಕುರಿ ಕುಣ್ತಾವ.
ಕುರಿಗೆ ನೋಡ್ರಿ ಸ್ನೇಹಿತರೆ, ಆದಷ್ಟು ಕಮ್ಮಿ ಮಾಡಿರಿ. ಯಾಕಂದ್ರೆ ಕಂದ ಹಾಕೋ ಸಾಧ್ಯತೆ ಜಾಸ್ತಿ ಇರ್ತದೆ, ಎಣ್ಣೆ ಬಲ್ ಉರ್ತೈತಿ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು ನಿಮಗೆ.